ಅಣ್ಣಮಾವಳಿ ಶಂಕರ್ ಅವರ ಹೋರಾಟಕ್ಕೆ,
ಸಂಯುಕ್ತ ಹೋರಾಟ ಸಂಘಟನೆಗೆ, ಸಂಯುಕ್ತ ಹೋರಾಟ ಸಂಘಟನೆಗೆ, ದಲಿತ ಕಾರ್ಮಿಕ ರೈತ ಸಂಯುಕ್ತ ಹೋರಾಟಕ್ಕೆ, ದಲಿತ ರೈತ ಕಾರ್ಮಿಕ ಮಹಿಳಾ ಸಂಯುಕ್ತ ಹೋರಾಟಕ್ಕೆ.
ದೇವನಹಳ್ಳಿ ರೈತರಿಗೆ ನ್ಯಾಯ ಸಿಗಲಿ, ನ್ಯಾಯ ಸಿಗಲಿ. ರೈತರ ಭೂಮಿಯನ್ನು ಯಾವ ಕಾರಣಕ್ಕೂ ಕೊಡುವುದಿಲ್ಲ, ಕೊಡುವುದಿಲ್ಲ. ದೇವನಹಳ್ಳಿ ರೈತರ ಭೂಮಿಯನ್ನು ಯಾವ ಕಾರಣಕ್ಕೂ ಕೊಡುವುದಿಲ್ಲ, ಕೊಡುವುದಿಲ್ಲ.
ಮುಖ್ಯ ಉದ್ದೇಶ ತಮಗೆಲ್ಲ ತಿಳಿದಿರುವ ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿರುವಂತಹ ದೇವನಹಳ್ಳಿಯಲ್ಲಿ, ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಈಗಾಗಲೇ ಸರ್ಕಾರ ಮೊದಲನೇ ಹಂತವಾಗಿ 1530 ಎಕರೆ ಭೂಮಿಯನ್ನ ಅದು ವಶಪಡಿಸಿಕೊಂಡಿದೆ. ಈ ಹಿಂದೆ ವಿಮಾನ ನಿಲ್ದಾಣದ ಹೆಸರಲ್ಲಿ ಸಾವಿರಾರು ಎಕರೆ ಭೂಮಿಯನ್ನು ಕೂಡ ಸರ್ಕಾರ ಸ್ವಾಧೀನ ಮಾಡಿಕೊಂಡಿತ್ತು. ಈಗ ಮೊದಲನೇ ಹಂತದಲ್ಲಿ 1530 ಎಕರೆಯನ್ನ ಭೂಮಿಯನ್ನ ಸರ್ಕಾರ KIADB ಹೆಸರಲ್ಲಿ ಸ್ವಾಧೀನ ಮಾಡಿಕೊಂಡು ಅಲ್ಲಿ ಇನ್ನೂ ಯಾವ ಕೈಗಾರಿಕೆಗಳು ಕೂಡ ಬಂದಿಲ್ಲ. RSS ಅನ್ನುವಂತ ಒಂದು ಸಂಘಟನೆಯಲ್ಲಿರುವಂತ ಒಬ್ಬ ವ್ಯಕ್ತಿಗೆ ಸುಮಾರು 150 ಎಕರೆ ಭೂಮಿಯನ್ನ ಕೊಟ್ಟಿದ್ದಾರೆ ಚಾಣಕ್ಯ ಯೂನಿವರ್ಸಿಟಿಗೆ. ಅದು ಒಂದು ಬಿಟ್ರೆ ಇನ್ನು ಯಾವ ಕಾರ್ಖಾನೆಗಳು ಕೂಡ ಈಗ ಅಲ್ಲಿ ಬಂದಿಲ್ಲ. ಇನ್ನೂ ಕೂಡ ನೂರಾರು ಎಕರೆ ಭೂಮಿ ಅಲ್ಲಿ ಯಾವುದೇ ರೀತಿಯಲ್ಲಿ ಅಭಿವೃದ್ಧಿ ಹೊಂದದೆ ಹಾಗೆ ಇದೆ. ಮತ್ತೆ ಈಗ ಎರಡನೇ ಹಂತದಲ್ಲಿ 1777 ಎಕರೆ ಭೂಮಿಗೆ ನೋಟಿಫಿಕೇಶನ್ ಮಾಡಿದೆ, 4-1 ಮಾಡಿದೆ. ಈಗ ಮತ್ತೆ ಅಂತಿಮ ಅಧಿಸೂಚನೆಯನ್ನ ಹೊರಡಿಸಿದೆ. ಇವಾಗ ಸುಮಾರು 13 ಹಳ್ಳಿಗಳ ಆ 1777 ಎಕರೆ ಭೂಮಿ ಏನಿದೆ ಎಲ್ಲವೂ ಕೂಡ ಅತ್ಯಂತ ಫಲವತ್ತಾದ ಭೂಮಿ. ಅಲ್ಲಿ ದ್ರಾಕ್ಷಿ ಬೆಳೀತಾರೆ, ಸೊಪ್ಪು ಬೆಳೀತಾರೆ, ಹೂವು ಬೆಳೀತಾರೆ, ಹಣ್ಣುಗಳು ಅನೇಕ ರೀತಿಯ ಹಣ್ಣುಗಳನ್ನ ಬೆಳೀತಾರೆ ಮತ್ತು ಅದಕ್ಕೆ ಪೂರಕವಾಗಿ ಹೈನುಗಾರಿಕೆ ಕೂಡ ಇದೆ.
ಈ ಹಂತದಲ್ಲಿ ಇವತ್ತು ಅಲ್ಲಿ 13 ಹಳ್ಳಿಯ ರೈತಾಪಿ ವರ್ಗ ಸುಮಾರು 2022ರಿಂದ ಯಾವುದೇ ಕಾರಣಕ್ಕೂ ನಾವು ಭೂಮಿಯನ್ನ ಕೊಡೋದಿಲ್ಲ, ನಮ್ಮ ಪ್ರಾಣ ಹೋದ್ರೂ ಸರಿ ನಾವು ಭೂಮಿಯನ್ನ ಕೊಡೋದಿಲ್ಲ ಅಂತ ಹೇಳಿ ನಿರಂತರವಾದ ಹೋರಾಟವನ್ನ ಮಾಡ್ತಾ ಬರ್ದ್ರು. ಈಗ ಆ ಹೋರಾಟವನ್ನ ನಮ್ಮ ಸಂಯುಕ್ತ ಹೋರಾಟ ಕರ್ನಾಟಕ ಆ ಹೋರಾಟವನ್ನ ಈಗ ರಾಜ್ಯ ಮತ್ತು ರಾಷ್ಟ್ರ ಮಟ್ಟಕ್ಕೆ ಇವತ್ತು ತೆಗೆದುಕೊಂಡು ಹೋಗಿದ್ದಾರೆ. ಆ ಹೋರಾಟದಲ್ಲಿ ಅನೇಕ ಜನ ಚಳವಳಿಗಳು, ರೈತ ಸಂಘ ಮತ್ತು ಅನೇಕ ಕಾರ್ಮಿಕ ಚಳವಳಿಗಳು ಅದರ ಭಾಗವಾಗಿದ್ದಾವೆ. ಅದರಲ್ಲಿ ನಮ್ಮ ರೈತ ಹೋರಾಟದ ಮುಖಂಡರಾದಂಥ ಭಗವಾನ್ ರೆಡ್ಡಿ ಅವರು ನೇತೃತ್ವದ ಸಂಘಟನೆ ಕೂಡ ಅದರಲ್ಲಿ ತುಂಬಾ ಪ್ರಮುಖವಾದಂತಹ ಪಾತ್ರವನ್ನ ಅದರಲ್ಲಿ ವಹಿಸ್ತಾ ಬರ್ತಾ ಇದೆ. ಬಡಗಲಾಪುರ ನಾಗೇಂದ್ರ ಅವರು ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘ.
ತಪ್ಪಾಗ್ತದೆ.
ಬಿಜಾಪುರ್ಗೆ ಹಾಕ್ಲಿ, ಯಾವ ಇಂಡಸ್ಟ್ರಿ ಇಲ್ಲ ಬಿಜಾಪುರದಲ್ಲಿ.
ಎಲ್ಲೇ ಹಾಕಲಿ, ನಿಮ್ಮ ಮನೆ ಮುಂದೆ ಉಪವಾಸ ಕೊಡುದು, ನಿಮ್ಗೆ ಅಪಮಾನ ಮಾಡ್ಬೇಕು ನಮ್ ಗುರಿ ಇಲ್ಲ. ನಿಮ್ಮನ್ನ ಮುಖ್ಯಮಂತ್ರಿಯಾಗಿ ನೋಡ್ಬೇಕಾಗೈತೆ ನಾವು. ಯಾಕೆ ನಮ್ ಇವ್ರ ಜಿಲ್ಲೆಗೆ ಇರ್ಬೇಕು, ನಮ್ ಜಿಲ್ಲೆಗೆ ಅವ್ರ ಹಾಕ್ಬೇಕು. ನಮ್ ಜಿಲ್ಲೆಗೆ ನಮ್ಗೆ ನಮ್ ಸ್ವಾರ್ಥ ಇರ್ದಲ್ಲ. ಏನಾದ್ರು ನಮ್ಮ ಉಸ್ತುವಾರಿ ಮಂತ್ರಿ, ಏನಾದ್ರು ನಮ್ಮ ಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ ಮಾಡಿ ತೋರಿಸ್ತೀವಪ್ಪ. ದಯವಿಟ್ಟು ಈ ಭೂಮಿಯನ್ನ ಕಸ್ಕೋಬೇಡ. ವಂದನೆಗಳು ನಿಮ್ಗೆಲ್ಲರಿಗೂ, ವಂದನೆಗಳು.
ಜೈ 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 ಭೀಮ್.
ನಿಮಿಷ ಈ ಪ್ರತಿಭಟನೆ ಉದ್ದೇಶಿಸಿ ಮಾತನಾಡ್ತೀನಿ ಅಂತ ಹೇಳಿ
ಬಂಧುಗಳೇ ಹಾಗೂ ಮಾವಳಿ ಶಂಕರ ಸಾಹೇಬ್ರೆ ಮತ್ತು ಎಲ್ಲ ಹೋರಾಟ ಬಂಧುಗಳೇ, ಇವತ್ತು ಏನು ದೇವನಹಳ್ಳಿಯ ಸುತ್ತಮುತ್ತ 13 ಹಳ್ಳಿಯ 1700ಕ್ಕೂ ಹೆಚ್ಚು ಎಕರೆ ಭೂಮಿಯನ್ನ ಇವತ್ತೇನು ವಿಮಾನ ನಿಲ್ದಾಣಕ್ಕೆ ಮತ್ತು ಇನ್ನುಳಿದ ಕಾರ್ಪೊರೇಟ್ ವಲಯಕ್ಕೆ ಏನು ಕೊರಡು ಭೂಮಿಯನ್ನ ಕೊಡಲು ಏನು KIADB ಇಂದ ಉದ್ದೇಶಿಸಿದಾರ, ಅದು ಇವತ್ತು ಅಲ್ಲಿ ರೈತರು ಕೊಡಲು ನಿರಾಕರಿಸಿದ್ರಿಂದ ಅಲ್ಲಿ 3.5 ವರ್ಷದಿಂದ ನಿರಂತರವಾಗಿ ಹೋರಾಟವನ್ನ ಮಾಡ್ತಿರುವಂತ ರೈತರು ಅವರು ಇವತ್ತು ಭೂಮಿಯನ್ನ ಕೊಡೋದಿಲ್ಲ ಅಂತ ಹೇಳಿ ಹೇಳುವ ಒಂದು ಸಂದರ್ಭ ಈಗ ಹೇಳ್ತಾ ಇದ್ದಾರೆ. ಅದನ್ನ ನಮ್ಮ ಜಿಲ್ಲೆಯವರಾದ MB Patil ಸಾಹೇಬರು ಆ ಒಂದು ಕೈಗಾರಿಕಾ ಮಂತ್ರಿ ಆಗಿದ್ದಾರ. ಅವರು ದಯವಿಟ್ಟು ನಾವು ಜಿಲ್ಲೆಯವರಾಗಿ ಅವರಲ್ಲಿ ವಿನಂತಿಯನ್ನ ಮಾಡ್ಕೊತೀವಿ, ನೀವು ಆ ಭೂಮಿಯನ್ನು ವಶಪಡಿಸ್ಕೊಳ್ಳೋದನ್ನ ಕೈ ಬಿಡ್ರಿ. ಯಾಕಂದ್ರೆ ರೈತರು ಅವ್ರ ಸ್ವಂತ ಭೂಮಿಯನ್ನ ನಾವು ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ನಾವು ಅದರಲ್ಲಿ ಬದುಕಬೇಕಾಗಿದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಈ ಒಂದು ನಿರಂತರವಾಗಿ ನಡೆದಂತ ಹೋರಾಟ ಇವತ್ತು ಕರ್ನಾಟಕದಲ್ಲಿ 3.5 ವರ್ಷ ಯಾವ ಹೋರಾಟಗಳು ಕೂಡ ನಡೆದಿಲ್ಲ. ಇಂಥ ದೊಡ್ಡ ಹೋರಾಟವನ್ನ ಮಾಡ್ತಾ ಇರುವ ರೈತರು ಅವರ ಬೆಂಬಲಕ್ಕೆ ನಾವು ಇವತ್ತು ಬಿಜಾಪುರ ಜಿಲ್ಲೆಯ ಎಲ್ಲ ಕಾರ್ಮಿಕರು, ರೈತರು ಇದ್ದೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. ಬಂಧುಗಳೇ, ಈಗಾಗಲೇ ನಾವು ಅನೇಕ ಸಲ ಈ ಒಂದು ದೇವನಹಳ್ಳಿ ರೈತರ ಬಗ್ಗೆ ಹೋರಾಟವನ್ನು ಮಾಡಿದ್ದೇವೆ. ಆದ್ರೂ ಇನ್ನು ಮುಂದಾದ್ರೂ ಕೂಡ ನಾವು ಹೋರಾಟವನ್ನು ಮಾಡ್ತೀವಿ. ಅವ್ರಿಗೆ ಸಂಪೂರ್ಣವಾಗಿ ಬೆಂಬಲ ನಮ್ಮ ಬಿಜಾಪುರ ಜಿಲ್ಲೆಯಿಂದ ಐತಿ ಅಂತ ಹೇಳಿ ಈ ಸಂದರ್ಭ ಹೇಳ ಬಯಸ್ತೇನೆ.
ಬಂಧುಗಳೇ, ಇವತ್ತೇನು ದೇವನಹಳ್ಳಿಯ 13 ಗ್ರಾಮಗಳ ಏನೋ ಒಂದು ಭೂಮಿಯನ್ನ ಈ KIADB ಒತ್ತುವರಿ ಮಾಡ್ಕೊಳ್ತಾ ಇದೆ. ಅದನ್ನ ನಾವು ಕರ್ನಾಟಕದಲ್ಲಿ ಸಂಘರ್ಷ ಅಂಬೇಡ್ಕರವಾದ ಹಾಗೂ ಸಂಯುಕ್ತ ಹೋರಾಟ ಎಲ್ಲ ಸಂಗಾತಿಗಳು ಅದನ್ನ ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಇವತ್ತ ಭೂಮಿ ಇದಕ್ಕ ಕೇಳ್ತಾ ಇದ್ದಾರೆ. ಈಗ ಭೂಮಿ ಮನುಷ್ಯ ಅನ್ನ ಬೆಳೆದ್ರೆ ತಾನೇ ಮನುಷ್ಯ ಹೊಟ್ಟೆ ತುಂಬತದ. ಮತ್ತೆ ಅನ್ನನ ಬೆಳಿಲಿಲ್ಲಪ್ಪ ಅಂತಂದ್ರ ಮನುಷ್ಯ ಊಟಕ್ಕೆ ಏನ್ ಮಾಡಕ್ ಸಾಧ್ಯ ಆಕತೆ? ಏನ ರೊಕ್ಕ ತಿನ್ನಕಾಗತ್ತ, ಬಂಗಾರ ತಿನ್ನಕಾಗತ್ತೆ? ಮನುಷ್ಯಗೆ ಬೇಕಾಗಿದ್ದು ಅನ್ನ. ಆ ಅನ್ನ ತಿಳುವಂತ ಭೂಮಿಯನ್ನು ಇವತ್ತು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, ಅಹಿಂದ ವರ್ಗ ಅಂತ ಹೇಳ್ಸಿಂದ ಏನ ಆಳ್ವಿಕೆಗೆ ಬಂದಂತ ಸಿದ್ದರಾಮಯ್ಯ ಸರ್ಕಾರ ಇವತ್ತು ರೈತರ ಭೂಮಿಯನ್ನು ಕಿತ್ತುಕೊಳ್ಳೋದನ್ನ ನಾವು ಉಗ್ರವಾಗಿ ಇವತ್ತು ಎಲ್ಲ ಸಂಯುಕ್ತ ಹೋರಾಟ ಮತ್ತು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇದನ್ನ ಉಗ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಸಿಎಂ ಅವರೇ, ನೀವು ಎಚ್ಚೆತ್ಕೊಳ್ಳಿ. ಇಲ್ಲಪ್ಪ ಅಂತಂದ್ರ ಇದು ಮುಂದೆ ನೀವೇನ 14ನೇ ತಾರೀಕು ನೀವು ಇಂಡಿಗೆ ಬರ್ತಾ ಇದ್ದೀರಿ, ಅಲ್ಲಿ ನಾವು ನಿಮ್ಮನ್ನ ಘೇರಾವ್ ಮಾಡುವಂತ ಒಂದು ಅದ ವ್ಯವಸ್ಥೆ ನೀವು ಮಾಡ್ಕೊಳ್ಬೇಡ್ರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರ ಅಲ್ಲಿ 1194 ದಿವಸ ಆಯ್ತು ರೈತರು ಇವತ್ತು ಉಪವಾಸ ಹೋರಾಟ ಮಾಡ್ತಾ ಇದಾರೆ. ಅಲ್ಲಿ ಅವ್ರ ಬದುಕು ಕಟ್ಕೊಳಕ್ಕೆ ಅದು ಇರ್ತದ ಜಮೀನ್, ಅದು ಆ ಜಮೀನ ನೀವು ಏನ್ ಕಿತ್ಕೊಳಕ್ ಹೊಂಟಿರಿ, ಅದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ. ಈ ಜಿಲ್ಲೆಯವರಾದಂತ ಉಸ್ತುವಾರಿ ಮಂತ್ರಿಗಳಾದಂತ MB Patil ನಾವು ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀವಿ. ತಾವು ರೈತ ಪರ, ಅಹಿಂದ ಪರ, ಕಾರ್ಮಿಕರ ಪರ ಇರುವಂತ ನೀವು ಆ ಭೂಮಿಯನ್ನ ರೈತರಿಗೆ ನೀವು ಕೊಡ್ಬೇಕಂತ ಹೇಳಿ ಸರ್ಕಾರದ ಏನು ನಿಮ್ಮ ಸುತ್ತೋಲೆ ಐತ್ಲೆ, ಆ ಸುತ್ತೋಲೆ ಮುಖಾಂತರ ನೀವು ರೈತರಿಗೆ ಅದನ್ನ ಒಪ್ಪಿಸ್ಬೇಕಂತ ನಾವು ಈ ಒಂದು ಸಭೆಯ ಮೂಲಕ ನಿಮ್ಮನ್ನ ಆಗ್ರಹಿಸ್ತಾ ಇದ್ದೇವೆ ನಾವು. ಹಾಗಾಗಿ ನಮ್ಮ ಭೂಮಿ ನಮ್ಮ ಹಕ್ಕು, ಈ ಹೋರಾಟ ಇಲ್ಲಿಗೆ ನಿಂದ್ರೋಲಿದ್ರ ಇದು ಇನ್ನ ಆರಂಭ ಅನ್ನುವಂತ ಒಂದು ವಿಚಾರ ಕೂಡ ಈ ಸಂದರ್ಭ ಹೇಳಕ್ ಬಯಸ್ತಾ ಇದ್ದೀವಿ. ಈ ಬಿಜಾಪುರ ಜಿಲ್ಲೆ ಇವತ್ತು ಹೆಸರುವಾದ ಸೂಫಿ ಸಂತರ ಆಡಿದಂತ ನಾಡಿದು. ಇಲ್ಲಿ ಸರ್ ಮೇ 1ಕ್ಕೆ ಅದನ್ನ ಕಾಯಮಾತಿ ಬಳಸ್ತಂತ ಹೇಳಿದ್ರು ಸರ್ ಅವರು.
ಅವತ್ತಿಂದ
ಅಲ್ಲ, ಅದೇ ಡಿಪಿ ಮಾಡ್ಬೇಕಾಗಿತ್ತು, ಡಿಪಿ ಮಾಡ್ಬೇಕಾಗಿತ್ತು.
ಆಮೇಲೆ ನಾವು ಮಾಡ್ತೀವಿ ಅಂದ್ರು.
ಅದು ಡಿಪಿನೂ ಮಾಡಿಲ್ಲ, ಆಮೇಲೆ ಇದನ್ನು ಮಾಡಿಲ್ಲ.
ಮಾಡಿ ಸರ್.
ಆಶ್ವಾಸನೆ ಮೇ 1ಕ್ಕೆ ಹೇಳಿದ್ರು. ಅವಾಗ ಬರೀ ಬೆಂಗಳೂರು ಸಿಟಿಗೆ ಮಾತ್ರ ಮಾಡಿದ್ರು. ಅದಕ್ಕೆ ಇದು ಎಲ್ಲ ಕಡೆ ಆಗ್ಬೇಕು ಅಂತೇಳಿ ಸ್ವಲ್ಪ ನಾವು.